ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುತ್ತಿರುವ ಹೊಸ ವಿದ್ಯಾರ್ಥಿಗಳಿಗೆ, ಅಂದರೆ ಇತ್ತೀಚೆಗೆ ಪ್ರಿಪ್ರೇಷನ್ ಯಾರು ಸ್ಟಾರ್ಟ್ ಮಾಡಿದಿರೋ ನಿಮಗೆ ಒಂದಿಷ್ಟು ಕಿವಿ ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. 9 ಪಾಯಿಂಟ್ಸ್ ಇದೆ. ಪ್ರಮುಖವಾಗಿ 9 ಪಾಯಿಂಟ್ಸ್ಗಳನ್ನು ನಾನು ಚರ್ಚೆ ಮಾಡ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಇದೆ. ಫಸ್ಟ್ ನೋಡಿ, ಸಿಲೆಬಸ್ ನಿಮ್ಮ ದೇವರು. ಈಗ ನೀವು ಭಾಳ ಜನ PC ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿರ್ತೀರ, ಕೆಲವರು PSI ಮಾಡ್ತಿರ್ತೀರ, ಕೆಲವರು TET, GPS star, PDO, village administrative officer, ಹೀಗೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಸಿದ್ಧತೆ ಮಾಡ್ತೀರಾ. ಸಿಲೆಬಸ್ ನೋಡೇ ಇರಲ್ಲ ಭಾಳ ಜನ. ನೀವು ಈಗ ಆಲ್ರೆಡಿ ಓದ್ತಾ ಇದ್ದೀರಾ, 6 ತಿಂಗಳು 1 ವರ್ಷದಿಂದ ಸಿಲೆಬಸ್ ಏನಿದೆ ಕರೆಕ್ಟಾಗಿ ಗೊತ್ತಿಲ್ಲ. ಸಿಲೆಬಸ್ ನೀವು ಗೋಡೆಗೆ ಅಂಟಿಸ್ಬೇಕು ನಿಮ್ಮ ರೂಮಲ್ಲಿ, ಅದೇ ದೇವರು. ಸರ್, ಸಿಲೆಬಸ್ ಬಿಟ್ಟು ಹೊರಗಿಂದ ಬರಲ್ಲ ಏನು? ಬರ್ಬೋದು, 1-2 ಕ್ವಶನ್ಸ್ ಬರ್ಬೋದು, ಅದು ಮ್ಯಾಟ್ರ್ ಆಗಲ್ಲ. ಆದರೆ 95% to 99% ಅಲ್ಲಿಂದನೇ ಬರುತ್ತೆ, ಸಿಲೆಬಸ್ಸಿಂದನೇ ಬರುತ್ತೆ. ಸೊ ಹೀಗಾಗಿ ಸಿಲೆಬಸ್ಸನ್ನು ನೀವು ದಿನ ಒಂದ್ಸಲ ಎದ್ದು ನೋಡಿದ್ರೆ ತಪ್ಪಿಲ್ಲ. ಅರ್ಥ ಆಗ್ತಿದೆಯಾ? ಅಂದರೆ ನಿಮಗೆ ಏನು ಮಾಡಬೇಕು, ಏನು ಓದಬೇಕು ಅನ್ನೋದು ಅದು ದಾರಿ ತೋರಿಸುತ್ತೆ. ಅದನ್ನು ಮಾಡಿ ಮಾರ್ಕ್ಸ್ ತೊಗೊಳ್ಳಿ, that's it. Syllabus ಬಗ್ಗೆ ಗಮನ ಇರಲಿ. ಇದು ಭಾಳ ನಾನು ಒತ್ತು ಕೊಟ್ಟು ಹೇಳ್ತೀನಿ, ಯಾಕಂದರೆ ಭಾಳ ಜನರ ಬಗ್ಗೆ ಗಮನ ಹರಿಸೋದಿಲ್ಲ. ಒಂದು. ಎರಡನೇದು, ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ. ನೀವೇನು ಮಾಡ್ತೀರಾ, ಭಾಳ ಜನ ಆಯಿತು ನಾನು ಧಾರವಾಡ ಹೋಗ್ತೀನಿ, ವಿಜಯಪುರ ಹೋಗ್ತೀನಿ ಅಂತೇಳಿ ಹೋಗ್ತೀರಿ. ಆ ದಿನ ಮನೆಗೆ ಫೋನ್ ಮಾಡಿ ಹೇಳ್ತಾರೆ, 3 ತಿಂಗಳು ಸಾಕು ದೋಸ್ತ, 3 ತಿಂಗಳು ನೋಡಿ ನಾನು ಜಾಬ್ ಮಾಡ್ಕೊಂಡ್ಬರ್ತೀನಿ ಅಂತ. ಹಂಗಿರಲ್ಲ. ಸಿಲೆಬಸ್ ಏನಿದೆ, ನಾನು ದಿವ್ಸಕ್ಕೆ ಎಷ್ಟು ಪೇಜಸ್ ಅಥವಾ ಎಷ್ಟು ಓದಿದ್ರೆ, ಎಷ್ಟು ಚಾಪ್ಟರ್ಗಳು ಮುಗಿಸಿದ್ರೆ ಎಷ್ಟು ದಿನ ಹಿಡಿಯುತ್ತೆ, ಮುಗಿಯುತ್ತೆ, ಕ್ವಶನ್ ಪೇಪರ್ ಹೆಂಗೆ ಬರ್ತಾ ಇದೆ, ನನ್ನ ಪಕ್ಕದ ರೂಮ್ನಲ್ಲಿ ಒಬ್ಬ 4 ವರ್ಷದಿಂದ ಓದ್ತಾ ಇದ್ದಾನೆ, ಅವ್ನು ಯಾಕಾಗಿಲ್ಲ, ಅವನು ದಿನ ಓದ್ತಾ ಇದ್ದಾನೆ ಪಾಪ ಕಷ್ಟಪಟ್ಟು, ಅಥವಾ 2 ವರ್ಷದಿಂದ ಓದ್ತಾ ಇದ್ದಾನೆ, ಅವನದೇನು ಸಮಸ್ಯೆ ಇದೆ, ನಿಮಗೆ ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಹಾಂ ಹೌದಾಗಂತಾರಲ್ಲ, ಗಾಳಿ ಒಳಗೆ ಮಾತಾಡೋದಲ್ಲ, ಗಾಳಿಯಾಗ ಗುಂಡು ಹೊಡೆದಂಗಲ್ಲ. ಇದು ಫಸ್ಟ್ ಏನು ಬರ್ತಿರಲ್ಲ, ಇದು ಸ್ಟೂಡೆಂಟ್ಸ್ಗಳಿಗೆ ಇದು ನಾನು ತಿಳಿಸಲೇಬೇಕಾದಂಥ ಮಾಹಿತಿ. You don't know nothing, ಏನೂ ಗೊತ್ತಿರಲ್ಲ. ಆ ಸ್ಪರ್ಧಾತ್ಮಕ ಜಗತ್ತಿನ ಅಗಲ ಆಳಗಳು ಗೊತ್ತೇ ಇರಲ್ಲ ನಿಮಗೆ. ಫುಲ್ ಜೋಶಲ್ಲಿ ಇರ್ತೀರ, ಜೋಶ್ ಇರಬೇಕು, ವೆರಿ ಗುಡ್, ಎನರ್ಜಿ ಇರಬೇಕು, ವೆರಿ ಗುಡ್. ಆದರೆ ಅದ್ರ ಜೊತೆಗೆ ಒಂದು ಮೆಚುರಿಟಿ ಅಂತ ಕರಿತೀವಿ, ಒಂದು ಪ್ರಬುದ್ಧತೆ ಇರಬೇಕು. ನಾನು ಒಂದು ಸಲ ಓದಿದ್ರೆ ನೆನಪು ಉಳಿತಾ ಇಲ್ಲ ಅಂದ್ರೆ ಏನು ಮಾಡಬೇಕು, ಏನು ಮಾಡಿದ್ರೆ ನೆನಪು ಉಳಿತೈತಿ, ಹೆಂಗೆ ಓದಿದ್ರೆ ನೆನಪು ಉಳಿತೈತಿ. ದಿನ ಎದ್ದ ತಕ್ಷಣ ನಿಮ್ಮ ಜೊತೆಗೆ ನೀವೇ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡ್ರೆ ಭಾಳ ಒಳ್ಳೆಯದು. ನಾನು ಈ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಸಕ್ಸಸ್ ಆಗಬೇಕು, ಫೇಲ್ಯೂರ್ ಆದರೆ ಯಾಕೆ ಫೇಲ್ಯೂರ್ ಆಗ್ತಾ ಇದ್ದಾರೆ, ಯಾಕೆ ಸಕ್ಸಸ್ ಆಗ್ತಿಲ್ಲ, ನಾನೇನು ಮಾಡಬೇಕು, ನಾನೇನು ಓದಬೇಕು, ಹೆಂಗೆ ಕ್ಲಾಸಸ್ನ ಕೇಳಬೇಕು, ಯಾವ ಥರ ರಿವಿಷನ್ ಮಾಡಬೇಕು, ಎಷ್ಟು ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು, ಎಲ್ಲವೂ ಕೂಡ ನಿಮ್ಮ ತಲೆ ಒಳಗೆ ಓಡಬೇಕು. ಇನ್ನು ಎಲ್ಲನೂ ಇನ್ನೊಬ್ರು ಹೇಳ್ಕೊಡೋಕ್ಕಾಗಲ್ಲ.
ಸೊ ನೀವೇ ವಿಚಾರ ಮಾಡೋದನ್ನು ಕಲೀರಿ, ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿ. ಯಾರ ಹತ್ರ ಹೇಳಬೇಡಿ ನಾನು ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ, PSIಗೆ ಓದ್ತಾ ಇದ್ದೀನಿ, ನೋ ನೀಡ್. ಅಗದಿ ಸೈಲೆಂಟಾಗಿ ಕೆಲಸ ಮುಗಿಸೋದನ್ನು ಕಲೀರಿ. ಎರಡನೇದು ರಿಯಾಲಿಟಿ ಅರ್ಥ ಮಾಡ್ಕೋಬೇಕು, ವಿಚಾರ ಪ್ರಬುದ್ಧತೆ ಇರಬೇಕು. ನೆಕ್ಸ್ಟ್ ಮೂರನೇದು, ರೂಮ್ನಲ್ಲಿ ಓದಿ ಆಗಿಲ್ಲ ಅಂದರೆ ಲೈಬ್ರರಿಗೆ ಹೋಗಿ. ನೀವು ರೂಮಲ್ಲೇ ಓದ್ಬೋದು. ಭಾಳ ಜನ ಹಳ್ಳಿಯಲ್ಲಿ ಇದ್ಕೊಂಡು ಓದ್ತಿರ್ತಾರೆ, ನಿಮ್ಮ ನಿಮ್ಮ ಊರಲ್ಲಿ ಇದ್ಕೊಂಡು ಓದ್ತಿರ್ತೀರ, ಮನೆಯಲ್ಲೇ ಓದ್ತಿರ್ತಾರೆ. ಓದಿ ಆಗಿಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕದ ಲೈಬ್ರರಿ ಇದ್ದರೆ ಲೈಬ್ರರಿಗೆ ಹೋಗಿ. ಇಲ್ಲ ಲೈಬ್ರರಿ ಇಲ್ಲ, ನಿಮ್ಮ ತೋಟ ಇದೆ, ಹೊಲ ಇದೆ, ಅಲ್ಲಿ ಕುಂತು ಓದ್ರಿ, ಒಟ್ಟು ಓದ್ರಿ. ಅರ್ಥ ಆಗ್ತಿದೆಯಾ ನಿಮಗೆ? ಮನೆಯಲ್ಲಿ ಓದೋಕ್ಕಾಗ್ತಿಲ್ಲ, ಕೆಲವ್ರಿಗೆ ಭಾಳಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ, ಇಲ್ಲ ಕೆಲವ್ರಿಗೆ ಇರಲ್ಲ. ಒಟ್ಟು ಎಲ್ಲಿ ಕೂತು ಓದ್ತಿರು ಓದ್ರಿ, ಒಟ್ಟು ಓದ್ರಿ. ಅರ್ಥ ಆಯ್ತಾ? ಲೈಬ್ರರಿಗೆ ಹೋದ್ರೆ ಭಾಳ ಒಳ್ಳೇದು. ನನಗೆ ಕೇಳಿದ್ರೆ ಲೈಬ್ರರಿಲಿ ಒಳ್ಳೆ ವಾತಾವರಣ ಇರುತ್ತೆ. ನಿಮ್ಮ ಸುತ್ತಮುತ್ತಲು ಲೈಬ್ರರಿ ಇದ್ದರೆ ದಯವಿಟ್ಟು ಲೈಬ್ರರಿಗೆ ಹೋಗಿ, ಅಲ್ಲಿ ಒಂದು ವಾತಾವರಣನೇ ಬೇರೆ ಇರುತ್ತೆ, ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಆಯಿತಾ? ನೆಕ್ಸ್ಟ್ ತಾಳ್ಮೆ ಹೆಚ್ಚಿಗೆ ಮಾಡ್ಕೊಳ್ಳಿ, ಇದು ಭಾಳ ಇಂಪಾರ್ಟೆಂಟ್. ಇವತ್ತು 1 ಗಂಟೆ ಕುಂತು ಓದೋ ಕೆಪಾಸಿಟಿ ಇದೆಯಾ? ನಾಳೆ 1 ಗಂಟೆ 10 ನಿಮಿಷ, ನಾಡಿದ್ದು 1 ಗಂಟೆ 20 ನಿಮಿಷ, 1 ಗಂಟೆ 30 ನಿಮಿಷ. ನೀವು ಹೆಂಗೆ ಆಗ್ಬೇಕಂದ್ರೆ 4-5 ಗಂಟೆ ಕುಂತು ಓದಿದ್ರು ನಿಮ್ಗೆ ಟೈಮ್ ಹೋಗಿದ್ದೆ ಗೊತ್ತಾಗಬಾರ್ದು. ಅದು ರಿಯಲ್ ಅಚೀವ್ಮೆಂಟ್ ಅಂದರೆ. ನೌಕರಿ ಬಿಡ್ರಿ, ಆಮೇಲೆ ಬರ್ತದೆ, ಎಲ್ಲಿ ಹೋಗಲ್ಲ. 4-5 ಅವರ್ಸ್ ಕುಂತರೂ ಕೂಡ ನಿಮಗೆ ಅಲ್ಲಾರ್ದ ಕುಂತಿರಂದ್ರೆ ಮುಗೀತು. ನೀವು ಋಷಿ ಮುನಿ, ನೀವು ಒಬ್ಬ ದೊಡ್ಡ ಸಾಧನೆ ಮಾಡ್ತೀರಾ, ಅದು ನಿಮ್ಗೆ ಅಲ್ಲಾಡ್ಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಅದ್ರ ಪ್ರಾಬ್ಲಮ್ ಏನಂದರೆ ಭಾಳ ಜನರಿಗೆ ಕುಂತು ಓದೋ ಪೇಷನ್ಸೇ ಇಲ್ಲ, ಒಟ್ಟ ಪೇಷನ್ಸ್ ಇಲ್ಲ. ಭಾಳ ಜನ ಬರೀ ಫ್ರೆಂಡ್ಸ್ ಕೂಡ ಚರ್ಚೆ ಮಾಡೋದು, ಬರೀ ಟೆಲಿಗ್ರಾಮಲ್ಲಿ ಯಾವುದೋ ಒಂದು ಗ್ರೂಪಲ್ಲಿ ಮೆಸೇಜ್ ಅವೆಲ್ಲ ಕ್ವಶನ್ಸ್ ನೋಡಿಕೊಂಡು ಬರೀ ಹಂಗಲ್ಲ. ಸ್ಟ್ಯಾಂಡರ್ಡ್ ಬುಕ್ಸ್ ತೊಗೋಬೇಕು, ಭೂಗೋಳಶಾಸ್ತ್ರ ಸ್ಟ್ಯಾಂಡರ್ಡ್ ಬುಕ್, ಸಂವಿಧಾನ ಗಂಗಾಧರ್ ಸರ್ ಬುಕ್ ತೊಗೊಂಡು ಕುಂತು ಓದಕ್ಕೆ ಕೂತ್ರೆ ಎದ್ದೇಳಬಾರ್ದು, ಅದು ಸುಮ್ಮನೆ ಬರಲ್ಲ. ಅದು ನೀವು 4 ಗಂಟೆ 5 ಗಂಟೆ ಕುಂತು ಓದ್ಬೇಕಂದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಪೇಷನ್ಸು. ಬಾಡಿ ಎದ್ದು ಹೋಗ್ಬೇಕು ಅನ್ಸುತ್ತೆ, ಆದರೆ ಎದ್ದು ಹೋಗೋದಿಲ್ಲ, ಹಿಡಿದು ಹಿಡಿದು ಕುಂದ್ರಸೋದು ಅದಕ್ಕೆ. ಅರ್ಥ ಆಯ್ತಾ? ತಾಳ್ಮೆ ಹೆಚ್ಚು ಮಾಡ್ಕೊಳ್ಳಿ, ಓದೋ ವಿಷಯದಲ್ಲಿ ತಾಳ್ಮೆ ಹೆಚ್ಚು ಮಾಡ್ಕೊಳ್ಳಿ. ಮತ್ತು ನೌಕರಿ ವಿಷಯದಲ್ಲೂ ಅಷ್ಟೇ, ನಾನು 3 ತಿಂಗಳಲ್ಲಿ ನಾನು ಮಾಡ್ಕೋತೀನಿ, 6 ತಿಂಗಳು ಆದರೆ ಒಳ್ಳೇದು. 6 ತಿಂಗಳಲ್ಲಿ ನೌಕರಿ ಮಾಡ್ಕೊಂಡ್ರೆ that is very good. ಆಗಿಲ್ಲ ಅಂದರೂ ಕೂಡ ವೇಟ್ ಮಾಡಬೇಕಾಗುತ್ತೆ. ವರ್ಷ ವರ್ಷಗಟ್ಟಲೆ ವೇಟ್ ಮಾಡಿದವರು ಇದ್ದಾರೆ, ನೀವು ಮಾಡಬೇಕಾಗುತ್ತೆ. ಯಾವುದೂ ಅಷ್ಟು ಸರಳವಾಗಿ ಸಿಗಲ್ಲ, ನೀವು ಅಂದ್ಕೊಂಡಂಗಿರಲ್ಲ. ಅರ್ಥ ಆಯ್ತಾ? ಓದೋ ವಿಷಯದಲ್ಲೂ ತಾಳ್ಮೆ ಇರಲಿ, ಮತ್ತು ಈ ಪರೀಕ್ಷೆಗಳ ವಿಷಯದಲ್ಲೂ ಕೂಡ ತಾಳ್ಮೆ ಇರಬೇಕಾಗುತ್ತೆ. ತಾಳ್ಮೆ ಇಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ನೆಕ್ಸ್ಟ್ 5ನೇ ಪಾಯಿಂಟ್ ನೋಡಿ, ಗೆಳೆತನ ನೋಡಿ ಮಾಡ್ಬೇಕು ನೋಡ್ರಿ, ಇದು ಇಂಪಾರ್ಟೆಂಟ್. ಫ್ರೆಂಡ್ಶಿಪ್ ಭಾಳ ಇಂಪಾರ್ಟೆಂಟ್. ಏನಂತಾರಲ್ಲ, ಸವಾಸ ದೋಷ ಅಂತಾರಲ್ಲ, ಹಂಗಾಗ್ಬಾರ್ದು. ಅವನ ಜೊತೆ ಕಲ್ತು ಕೆಟ್ಟ ಆಗ್ಬಾರ್ದು. ಫ್ರೆಂಡ್ಶಿಪ್ ಬೇಕು ನೋಡಿ. ನಾವು ಈ ಸಮಾಜದಲ್ಲಿ ನಾವು ಒಬ್ಬನೇ ಇರ್ತೀವಿ ಅಂದ್ರೆ ಸಾಧ್ಯ ಇಲ್ಲ, ಬದುಕಕ್ಕಾಗಲ್ಲ. ನಾವು ಎಲ್ಲರ ಜೊತೆಗೆ ಬರೀಬೇಕಾಗುತ್ತೆ, ಎಲ್ಲರ ಜೊತೆಗೆ ಇರಬೇಕಾಗುತ್ತೆ. ಆದರೆ ನೋಡ್ಕೊಂಡು ಮಾಡಬೇಕು. ನೀವು ಅವನಿಂದ ಇನ್ನೂ ಹೆಚ್ಚಿಗೆ ಓದಂಗೆ ನಿಮ್ಗೆ ಅವ್ನು ಪ್ರೇರಿತ ಮಾಡಂಗಿರ್ಬೇಕು. ನೀವೊಂದು ಸ್ವಲ್ಪ ನೀವು ಅವನಿಗೆ ಪ್ರೇರೇಪಣೆ ಮಾಡಬೇಕು, ಅವನು ನಿಮಗೆ ಪ್ರೇರೇಪಣೆ ಮಾಡಬೇಕು, ಹೀಗಿರಬೇಕು. ಅದನ್ನು ಬಿಟ್ಟು ಹಾಳು ಮಾಡಂಗಿರ್ಬಾರ್ದು. ಹಾಳು ಮಾಡ್ದಂತ ಗೊತ್ತಿದ್ರೆ ದಯವಿಟ್ಟು ಆ ಫ್ರೆಂಡ್ಶಿಪ್ ಬಿಟ್ಬಿಡಿ. ಓದೋದ ಕಡೆ, ನಿಮ್ಮ ಗುರಿ ಕಡೆ ಯಾರು ಇರ್ತಾರೋ ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡಿ, ಅದ್ರಾಗೇನು ತಪ್ಪೇನಿಲ್ಲ. ಆಯಿತಾ? ನೆಕ್ಸ್ಟ್ ಸೀನಿಯರ್ಗೆ ಮರ್ಯಾದೆ ಕೊಡಿ. ಈಗ ನಿಮ್ಮ ರೂಮ್ ಪಕ್ಕದಲ್ಲೇ ನೀವೇನೋ ರೂಮ್ ಮಾಡಿ ಓದ್ತಿರ್ತಾರೆ, ನಿಮ್ಮ ಪಕ್ಕದಲ್ಲಿ ಒಬ್ರು ಯಾರೋ ಓದ್ತಿರ್ತಾರೆ, ಅವ್ನು 5-6 ವರ್ಷದಿಂದ ಓದ್ತಾ ಇದ್ದಾರೆ ಅನ್ಕೊಂಡು ಅವ್ನಿಗೆ ಹೇಳಿಸಿದ್ರೆ ನಿಮ್ಮಂಥ ದಡ್ಡ ಇನ್ನೊಬ್ರಿಲ್ಲ.
ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಈಗ ಸ್ಟಾರ್ಟ್ ಮಾಡಿದ್ದೀರಾ, ಹೊಸಬ್ರು ಇದ್ದೀರಾ, ಈಗ ಬಂದು 2 ತಿಂಗಳಾಗಿದೆ, 3 ತಿಂಗಳಾಗಿದೆ, 6 ತಿಂಗಳಾಗಿದೆ, ನೀವು ನೋಡ್ತಾ 2-3 ವರ್ಷ ಹೋಗಿರುತ್ತೆ. ಇದು ಈ ಮಾತು ಬರೆದಿಟ್ಕೊಳ್ಳಿ, ನಾ ಹೇಳಿದ್ದು ನೀವು ಯಾವತ್ತೂ ಮರಿಬೇಡಿ. ಅಥವಾ ಈಗ ಆಲ್ರೆಡಿ ಕೆಲವು ವಿಡಿಯೋ ನೋಡ್ರಿಗೆ ಇದು ಅನುಭವ ಆಗಿದೆ, ಸರ್ ನಿನ್ನೆ ಮೊನ್ನೆನೇ ಬಂದಿನ ಅನ್ಸಿದ್ದು ನನಗೆ, ತಿರುಗಿ ಆಲ್ರೆಡಿ 2 ವರ್ಷ ಹೋಯ್ತು ಸರ್, 3 ವರ್ಷ ಹೋಯ್ತು ಅನ್ನೋರು ಕಮೆಂಟ್ ಮಾಡ್ಬೋದು ನೀವು. ಸೊ ಹೀಗಾಗಿ ನಿಮ್ದಕ್ಕಿಂತ ಸೀನಿಯರ್ ನೌಕರಿ ಆಗಿಲ್ಲ ಅಂದ ತಕ್ಷಣ ಅವನು ದಡ್ಡ ಅಂತಲ್ಲ, ಅವನು ಓದಿಲ್ಲ ಅಂತಲ್ಲ, ಶ್ರಮ ಇರುತ್ತೆ, ಯಾವುದೋ ಒಂದು ಕಾರಣಕ್ಕಾಗಿರಲ್ಲ. ಹೀಗಾಗಿ ಅವರ ಜೊತೆಗೆ ಚರ್ಚೆ ಮಾಡ್ಬೇಕು ನೀವು. ಈಗ ನೀವು PSI exam ಓದ್ತಾ ಇದ್ದೀರಾ, ಅವನು ಓದ್ತಿರ್ತಾನೆ, ಅವನಿಗೆ ಆಲ್ರೆಡಿ ಬರ್ದಿದ್ದಾನೆ 4-5 ಸಲ PSI. ದಯವಿಟ್ಟು ಅವನ ಒಂದು ಅನುಭವದ ಮಾತುಗಳು ನೀವು ಕೋಟಿ ಕೊಟ್ಟರು ಬರಲ್ಲ ನಿಮಗೆ. ಅವನು ಕೊಡುವಂಥ ಸಲಹೆಗಳು ನೀವು ಕೋಟಿ ರೂಪಾಯಿ ಕೊಟ್ಟರು ಬರಲ್ಲ, ನೆನ್ಪಿಟ್ಕೊಳ್ಳಿ. ಯಶಸ್ವಿ ಆದವನು ನಿಮಗೆ ಎಷ್ಟು ಸರಿಯಾದ ಮಾರ್ಗದರ್ಶನ ಮಾಡ್ತಾನೆ ಗೊತ್ತಿಲ್ಲ, ಆದರೆ ಫೇಲ್ ಆದವರು, ಆದರೆ ಸೋತವರು ಭಾಳ ಅಂದ್ರೆ ಭಾಳ ಕರೆಕ್ಟಾಗಿ ನಿಮಗೆ ಮಾಹಿತಿ ಕೊಡ್ತಾರೆ. ಏನು ಮಾಡಬೇಕು, ಏನು ಮಾಡಬಾರ್ದು, ಹೆಂಗೆ ಓದಬೇಕು, ಹೆಂಗೆ ಓದಬಾರ್ದು, ಏನು ಎಂತ ಎಲ್ಲವನ್ನು ಅವ್ರಿಗೆ ಸರಿಯಾಗಿ ಗೊತ್ತಿರುತ್ತೆ. ಸೊ ರೆಸ್ಪೆಕ್ಟ್ ದೆಮ್, ಅವರಿಗೆ ಗೌರವಿಸಿ. ಅವ್ರ ಮಾತುಗಳು ನಿಮಗೆ ಒಂದೊಂದು ಮಾತುಗಳು ಕೂಡ ಮಾಣಿಕ್ಯ. ಗೆದ್ದವನು ಸುಳ್ಳು ಹೇಳ್ತಿರ್ತಾನೆ, ಯಾಕಂದ್ರೆ ಅವನು ಏನು ಹೇಳಿದ್ರೆ ನಂಬ್ತಾರೆ ಜನ. ನಾನು ಹಂಗೆ 18 ತಾಸು ಓದ್ತಿದ್ದೆ, 20 ತಾಸು ಓದ್ತಿದ್ದೆ, ಯಾಕಂದ್ರೆ ನೌಕರಿ ಆಗಿದೆ, ಏನು ಹೇಳಿದ್ರು ನಡೆಯುತ್ತೆ. ಆದರೆ ಸೋತವನು ಎಂದೂ ಸುಳ್ಳು ಹೇಳಲ್ಲ, ಸೋತವನು ಸರಿಯಾದ ಮಾಹಿತಿ ಕೊಡ್ತಾನೆ. ಸೊ ಹೀಗಾಗಿ ನಿಮಗೆ ಗೆದ್ದವ್ರಿಗಿಂತಲೂ ಸೋತವ್ರ ಜೊತೆಗೆ ನಿಮಗೆ ಜಾಸ್ತಿ ಸಂಪರ್ಕ ಇರಲಿ, ಅವರೇ ನಿಮ್ಮನ್ನು ದಳ ಸೇರಿಸ್ತಾರೆ, ನೆನ್ಪಿಟ್ಕೊಳ್ಳಿ. ಹಂಗಂತೇಳಿ ಅವ್ರು ಸೋತಾರಂತೇಳಿ ಅಲ್ಲೇ ಇರಲ್ಲ, ಅವರು ಗೆಲ್ಬೋದು. ಮುಂದೆ ನೀವು ನೋಡಿದ ಮುಂದೆ 3 ತಿಂಗಳಿಗೆ ಅವ್ರಿಗೂ ನೌಕರಿ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಅರ್ಥ ಆಯ್ತಲ್ಲ? ಸೊ ನಿಮ್ಮ ಸೀನಿಯರ್ಸ್ಗೆ ರೆಸ್ಪೆಕ್ಟ್ ಕೊಡಿ, ಅವರ ಒಂದು ಅನುಭವವನ್ನು ನೀವು ಜೊತೆಗೆ ತಗೊಳ್ಳಿ, ಕೇಳಿ, ಅವರಿಗೆ ಪ್ರಶ್ನೆಗಳು ಕೇಳಿ, ಹಿಂಗೆ ಯಾಕೆ ಹಂಗೆ ಯಾಕೆ ಪ್ರತಿಯೊಂದು ಕೇಳಿ, ಅವ್ರು ಕೊಡೋ ಮಾಹಿತಿ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟು ಕ್ಲಾಸ್ ಜಾಯ್ನ್ ಆಗಿ. ನೀವು ಹೊಸಬರು ಇರ್ತೀರಾ, ಕ್ಲಾಸ್ ಬೇಕಾಗುತ್ತೆ ನಿಮಗೆ. ನೀವೇ ಸ್ವಂತ ಅಧ್ಯಯನ ಮಾಡ್ತೀರ ಅಂದ್ರೆ ನಿಮಗೆ ಟೈಮ್ ಭಾಳ ತೊಗೊಳುತ್ತೆ, ನಿಮ್ಗೆ ಏನು ಓದ್ಬೇಕು ಗೊತ್ತಾಗಲ್ಲ, ಒಂದು ವರ್ಷ ಹೋಗೇ ಬಿಟ್ಟಿರ್ತದ. ಓಂ ನಮಃ ಶಿವಾಯ. ಯಾವ್ದು ಇಂಪಾರ್ಟೆಂಟು, ಯಾವ್ದು ಎಕ್ಸಾಮಿಗೆ ಬರ್ತದೆ ತಿಳ್ಕೊಳ್ಳೋದ್ರೆ ಒಂದು ವರ್ಷ ಹೋಗಿರ್ತದೆ. ಹೀಗಾಗಿ ಕ್ಲಾಸ್ ಜಾಯ್ನ್ ಆದರೆ ನಿಮಗೆ ಏನಾಗುತ್ತೆ, ಫಾಸ್ಟ್ ಆಗುತ್ತೆ. ಕ್ಲಾಸಲ್ಲಿ ಟೀಚರ್ಸ್ ಹೇಳ್ತಾರೆ ನಿಮಗೆ, ಎಲ್ಲಾದ್ರೂ ಜಾಯ್ನ್ ಆಗಿ. ನೀವು ಆನ್ಲೈನ್ ಜಾಯ್ನ್ ಆಗ್ತೀರಾ ಆನ್ಲೈನು, ಆಫ್ಲೈನ್ ಜಾಯ್ನ್ ಆಗ್ತಿದ್ರೆ ಆಫ್ಲೈನ್, ಅದು ನಿಮ್ಮ ಇಷ್ಟ. ಕ್ಲಾಸಸ್ಸು ಇಂಪಾರ್ಟೆಂಟ್. ಇಲ್ಲ ನಾವು ಸ್ವಂತ ಓದ್ತೀನಿ ಸರ್, ನನಗೇನು ಪ್ರಾಬ್ಲಮ್ ಇಲ್ಲ ಅಂದ್ರೆ ಎಸ್, ಹಂಗೂ ಭಾಳ ಜನ ಇದ್ದಾರೆ. ಕ್ಲಾಸ್ ತೊಗೊಂಡವರು ನೌಕರಿ ಮಾಡ್ತಾರಂದ್ರೂ ತಪ್ಪು. ಆದರೆ ಭಾಳ ಜನ ಯಾವರೇಜ್ ಸ್ಟೂಡೆಂಟ್ ಇರ್ತಾರೆ, ಭಾಳ ಜನ ಅಷ್ಟು ಶಾರ್ಪ್ ಇರಲ್ಲ. ಸೊ ಹೀಗಾಗಿ ನಿಮಗೆ ಕ್ಲಾಸ್ನ ಅವಶ್ಯಕತೆ ಇರುತ್ತೆ. ನಾನು ತುಂಬ ಸೂಪರ್ ಫಾಸ್ಟ್ ಇದ್ದೀನಿ ಸರ್, ನಾನು ಎಕ್ಸಲೆಂಟ್ ಇದ್ದೀನಿ, ನನಗೆ ಯಾರಾದರೂ ಕ್ಲಾಸ್ ಅವಶ್ಯಕತೆ ಇಲ್ಲ ಅಂದರೆ ಎಸ್, ಓಕೆ, I agree, ಒಪ್ಕೊಂತೀನಿ ಅದು. ಆದರೆ ಆ ಥರ ಇಲ್ಲ, ನನಗೆ ಕ್ಲಾಸ್ ಬೇಕೇ ಬೇಕು ಸರ್, ಒಬ್ಬರು ಗೈಡೆನ್ಸ್ ನನಗೆ ಅವಶ್ಯಕತೆ ಇದೆ ಅಂದರೆ ದಯವಿಟ್ಟು ಜಾಯ್ನ್ ಆಗಿ. ಆನ್ಲೈನ್ ಜಾಯ್ನ್ ಆಗಿ ನಿಮ್ಗೆ 2000 3000 ಕ್ಲಾಸ್ ಸಿಗ್ತವೆ, ಅದೇನು ಭಾಳ ಅಮೌಂಟ್ ಅಲ್ಲ. ಫ್ರೆಂಡ್ಸ್ ಕೂಡ ಒಂದು ಸಲ ಪಾರ್ಟಿ ಮಾಡಿದ್ರೆ 2000 3000 ಖರ್ಚು ಮಾಡ್ತೀರಾ, ಅಂಥವು ಬಿಡ್ರಿ. ನಿಮಗೆ ನಿಮ್ಮ ಜೀವನಕ್ಕೆ ಯಾವ್ದು ಬೇಕಾಗುತ್ತೋ ಅಂಥವು ದುಡ್ಡು ಸ್ಪೆಂಡ್ ಮಾಡಿ, ಅಂಥವು ಖರ್ಚು ಮಾಡಿ. ಇಂಥ ಬುಕ್ ಬೇಕಾ, ಇವತ್ತು ಹೋಗಿ ಅಂಥ ಬುಕ್ ತೊಗೊಂಡೋಗಿ ಬರೋದು, ಅದಕ್ಕೆ ವಿಚಾರ ಮಾಡೋದಿಲ್ಲ. ಇಂಥ ಕ್ಲಾಸ್ ಜಾಯ್ನ್ ಆಗ್ಬೇಕಾ, ಜಾಯ್ನ್ ಆಗ್ಬೇಕು.
ಅನಾವಶ್ಯಕ ಖರ್ಚುಗಳನ್ನು ಬಿಡಿ, ಏನು ಬೇಕಾಗಿದೆ ಅದಕ್ಕೆ ಮಾಡಿ. ಈಗ 600-700 ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ಪಿಕ್ಚರ್ ನೋಡ್ತಾರೆ ಗೊತ್ತಾ? ಈಗ ಎಲ್ಲ ಟಿಕೆಟ್ ಭಾಳ ಕಾಸ್ಟ್ಲಿ ಇದೆ ಈಗೆಲ್ಲ. 500, 600, 700 ರೂಪಾಯಿ ಒಂದು ಟಿಕೆಟ್ ಅದು ಒಂದು ಪಿಕ್ಚರ್ ನೋಡ್ತಾರೆ. ಏನು ಲಾಭ ಇದೆ ಅದರಿಂದ? ಏನೂ ಇಲ್ಲ. ಅದೇ ದುಡ್ಡನ್ನು ನೀವು ಇಲ್ಲಿ ಕ್ಲಾಸಿಗೆ ಹಾಕ್ರಿ, ಬುಕ್ಗೆ ಹಾಕ್ರಿ, ಪೆನ್ನ, ನೋಟ್ಬುಕ್, ಎಷ್ಟು ಲಾಭ ಇದೆ ನಿಮಗೆ? ಅರ್ಥ ಆಯ್ತಾ? ಸೊ ಕ್ಲಾಸ್ ಜಾಯ್ನ್ ಆಗಿ. ನೀವು ಯಾರಾದರೂ ಜಾಯ್ನ್ ಆಗ್ತೀರಂದ್ರೆ ಈಗ ನಮ್ಮದೊಂದು ಸಂಕಲ್ಪ ಪಥ ಅಂತ ಆ್ಯಪ್ ಇದೆ. ಓಕೆ, ಸಂಕಲ್ಪ ಪಥ ಆ್ಯಪಲ್ಲಿ ಈಗ ನವೆಂಬರ್ 3ರಂದು ಬ್ಯಾಚ್ ಸ್ಟಾರ್ಟ್ ಆಗಿದೆ ನೋಡಿ. ಯಾವುದಕ್ಕೆ? FDA, SDA, PDO, village administrative officer, group C, ಇದಕ್ಕೆ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಇದರಲ್ಲಿ ನಾನು ಕೂಡ ಇದನ್ನು ಭೂಗೋಳಶಾಸ್ತ್ರ ತಗೋತೀನಿ. ಅಷ್ಟೇ ಅಲ್ಲದೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಸಹಕಾರ, ಭೂ ಸುಧಾರಣೆ ಕೂಡ ನಾನೇ ಮಾಡ್ತೀನಿ. ಶ್ರೀಧರ್ ಸರ್ ನಾನೇ. ಇವೆರಡು ಟಾಪಿಕ್ಗಳನ್ನು ನಾನೇ ತಗೊತೀನಿ. ಜಾಯ್ನ್ ಆಗಿ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಏನೇ ಡೌಟ್ ಇದ್ರೆ ನನಗೆ ವಾಟ್ಸಪ್ ಮೆಸೇಜ್ ಮಾಡಿ. ಇದು ನಂದೇ ನಂಬರ್ 7026583625. ನನಗೆ ವಾಟ್ಸಪ್ ಮೆಸೇಜ್ ಮಾಡಿ ನಿಮಗೆ ಏನೇ ಡೌಟ್ ಇದ್ದರೆ ಜಾಯ್ನ್ ಆಗಿ. ಇದು ಬ್ಯಾಚ್ ನಿನ್ನೆ ಸ್ಟಾರ್ಟ್ ಆಗಿದೆ. ನಿನ್ನೆ ಜಸ್ಟ್ ಒಂದು ಕ್ಲಾಸ್ ಆಗಿದೆ, ಓರಿಯೆಂಟೇಷನ್ ಕ್ಲಾಸ್ ಆಗಿದೆ ನಿನ್ನೆ. ಪೇಪರ್ 1, ಪೇಪರ್ 2 ಎರಡೂ ಇದೆ. Paper 1 GS, paper 2 communication paper. Communication paper ಅಂದರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಜ್ಞಾನ, ಸಾಮಾನ್ಯ ಇಂಗ್ಲೀಷ್, ಸಾಮಾನ್ಯ ಕಂಪ್ಯೂಟರ್, ಎರಡೂ ಪೇಪರ್ಗಿದೆ. ಅರ್ಥ ಆಯ್ತಾ? ಸೊ ಫೀಸ್ ಎಷ್ಟಿದೆ ಅಂದರೆ 2999 ಇದೆ. ಇಲ್ಲೊಂದು ಕೆಲಸ ಮಾಡಿ, ನನ್ನ ರೆಫರಲ್ ಕೋಡ್ ಹಾಕಿ SB01 ಅಂತೇಳಿ. ಅವಾಗ ನಿಮಗೆ ಇನ್ನೂ 10% ಕಡಿಮೆ ಆಗಿ 2699 ಅಥವಾ 2700ರಲ್ಲಿ ಅಡ್ಮಿಷನ್ ಆಗುತ್ತೆ ನಿಮ್ಮದು. ಬರ್ತೀರಲ್ಲ, ಜಾಯ್ನ್ ಆಗಿ, ಇವತ್ತೇ ಜಾಯ್ನ್ ಆಗಿ. ನಿಮಗೆ ಏನೇ ಡೌಟ್ ಇದ್ರೂ ನಾನು ಹೇಳಿದ್ರಲ್ಲ, ಈ ನಂಬರ್ ನನಗೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮಗೆ ಏನೇ ಡೌಟ್ ಇದ್ರೂ ಕೇಳ್ಬೋದು. ಆಮೇಲೆ ಈ ಆ್ಯಪ್ ಲಿಂಕು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ. ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಬನ್ನಿ. ಅದಾದಮೇಲೆ PSI batch ಕೂಡ ಸ್ಟಾರ್ಟ್ ಆಗ್ತಿದೆ. ಇವರೆಲ್ಲ ನಮ್ಮ ಒಂದು ಆ್ಯಪಿಂದ ಆಗಿರುವಂಥ PSI ಹುದ್ದೆಗೆ ಏರಿದವರು ಅಂತಾರೆ ಇವರೆಲ್ಲರೂ. ಈ 402, 545 ಆ ಪೋಸ್ಟ್ ಹುದ್ದೆಗಳಲ್ಲಿ ಆಗಿರುವಂಥದ್ದು ಎಲ್ಲ ಭಾಳಷ್ಟು ಜನ ಇದ್ದಾರೆ. ಇನ್ನು ಭಾಳಷ್ಟು ಜನರು ನಮಗೆ ಫೋಟೋ ಹಾಕೋಕ್ಕಾಗಿಲ್ಲ. ಸೊ ಈ ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಿದೆ, ನವೆಂಬರ್ 10ರಂದು ಸ್ಟಾರ್ಟ್ ಆಗ್ತಾ ಇದೆ. ಇದು ಸೇಮ್ 2999 ಇದೆ. 10% ಡಿಸ್ಕೌಂಟ್ ಸಿಗುತ್ತೆ. ಯಾವಾಗ ಅಂದರೆ ನನ್ನ ರೆಫರಲ್ ಕೋಡ್ ಹಾಕಿ SB01. Paper 1, paper 2 ಎರಡೂ ಇರುತ್ತೆ. ಪೇಪರ್ 1, ಪೇಪರ್ 2. ಇಲ್ಲಿ ಈ ಬ್ಯಾಚಲ್ಲೂ ಕೂಡ ನಾನು ಕ್ಲಾಸ್ ತೊಗೊತೀನಿ. ಅದೇ ಥರ PC batch ಕೂಡ ಸ್ಟಾರ್ಟ್ ಆಗ್ತಿದೆ. ಇದನ್ನು ನವೆಂಬರ್ 10ರಂದು ಪ್ರಾರಂಭ ಆಗುತ್ತೆ. ಇದು ಬಟ್ ಜಸ್ಟ್ 2000 ಇದೆ ನೋಡಿ ಅಮೌಂಟ್, 1999 ಇದೆ. SB01 ಅಂತ ನನ್ನ ರೆಫರಲ್ ಕೋಡ್ ಹಾಕಿ ಇಲ್ಲಿ ಕೂಡ 10% ಡಿಸ್ಕೌಂಟ್ ಸಿಗುತ್ತೆ. 1700, 1700, ಎಷ್ಟು 1800ರಲ್ಲಿ ಅಡ್ಮಿಷನ್ ಸಿಗುತ್ತೆ ನಿಮಗೆ, ಅಥವಾ 1799ರಲ್ಲಿ ಅಡ್ಮಿಷನ್ ಸಿಗುತ್ತೆ. ಸೇಮ್ ಅದೇ ನಂಬರ್ಗೆ, ನನ್ನ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ಮೆಸೇಜ್ ಮಾಡಿ. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ 8ನೇ ಪಾಯಿಂಟ್ ನೋಡಿ, 7 ಆಯ್ತಾ? 8ನೇ ಪಾಯಿಂಟ್ ಸಮಯ ಹಿಡಿಯುತ್ತೆ. ನೀವು ಅಂದ್ಕೊಂಡಷ್ಟು ಸರಳ ಇರಲ್ಲ. 3 ತಿಂಗಳು, 6 ತಿಂಗಳು, ಹಂಗಿರಲ್ಲ. 6 ತಿಂಗಳಲ್ಲಿ ಆದರೆ ನಾನು ಹೇಳಿದ್ನಲ್ಲ, ನಿಮ್ಗೆ ಸಲ್ಯೂಟ್ ಹೊಡಿತೀನಿ ನಾನು. 6 ತಿಂಗಳಲ್ಲಿ ನೌಕರಿ ಮಾಡ್ಕೊಂಡಿದ್ದೆ, ಅದರಲ್ಲಿ ವೆರಿ ಗುಡ್ ಮಾಡ್ಕೊತಾರೆ ಕೆಲವರು, ಹಂಗಂತೇನಿಲ್ಲ. ಬಟ್ ಸಮಯ ಹಿಡಿಯುತ್ತೆ. ಪೇಷನ್ಸ್ ವೆರಿ ಇಂಪಾರ್ಟೆಂಟ್, ತಾಳ್ಮೆ ಇರಬೇಕಾಗುತ್ತೆ. ಎಲ್ಲದಕ್ಕೂ ಯಾವ ಸಮಯ ಏನಾಗಬೇಕು ಅದು ಆಗ್ತದೆ. ಗಡಿಬಿಡಿ ಮಾಡಬೇಡಿ, ಸಬ್ಜೆಕ್ಟ್ಗಳನ್ನು ಎಂಜಾಯ್ ಮಾಡಿ. ಸಂವಿಧಾನ ತಿಳ್ಕೊಬೇಕಂತ ನಿಮ್ಗೆ ಆಸೆ ಇರಬೇಕು, ಭೂಗೋಳಶಾಸ್ತ್ರ ತಿಳ್ಕೊಬೇಕು. ಅವೆಲ್ಲ ಮುಂದೆ ನಿಮಗೆ ನೌಕರಿ ಆಗಿಲ್ಲ ಅಂದ್ರೂ ಮುಂದೆ ನಿಮ್ಮ ಜೀವನದಲ್ಲಿ ಭಾಳ ಕೈ ಹಿಡಿದವು, ಭಾಳ ಕೈ ಹಿಡಿದಿತ್ತು.
ಸೊ ನೌಕರಿ ಅನ್ನೋದು ಬೇಕು. ನೌಕರಿ ಆಗಿಲ್ಲ ಅಂದ ತಕ್ಷಣ ಈ ಸಬ್ಜೆಕ್ಟ್ಗಳು ನಿಮ್ಮ ಜೀವನ ಪರ್ಯಂತರ ನಿಮ್ಮ ಕೈ ಹಿಡಿತವೆ. ಹಂಗಿದೆ ಸಬ್ಜೆಕ್ಟ್ಗಳು. ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಾಕೆ ಓದಬೇಕಂದ್ರೆ ಇಡೀ ಜಗತ್ತು, ಇಡೀ ದೇಶ, ಇಡೀ ರಾಜ್ಯ ಪ್ರತಿಯೊಂದರ ಬಗ್ಗೆ ನಿಮಗೆ ಮಾಹಿತಿ ಕೊಡುತ್ತೆ, ನಾಲೆಜ್ ಕೊಡುತ್ತೆ. ಇಷ್ಟು ನಾಲೆಜ್ ನಿಮಗೆ ಎಲ್ಲೂ ಸಿಗಲ್ಲ, ನೀವು ಡಿಗ್ರಿಯಲ್ಲಿ ಓದೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಆ ಸಬ್ಜೆಕ್ಟ್ಗಳು ನಿಮ್ಮ ಜೀವನ ಪರ್ಯಂತರ ಇರುತ್ತೆ. ಆ ಸಬ್ಜೆಕ್ಟ್ಗಳನ್ನ ಎಂಜಾಯ್ ಮಾಡಿ, ಸಮಯ ಹಿಡಿಯುತ್ತೆ, ಯಾವುದಕ್ಕೂ ಅವಸರ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್, ಒಂದೇ ಪರೀಕ್ಷೆ ಮೇಲೆ ಅವಲಂಬಿತ ಆಗಬೇಡಿ. ಇದು ನನ್ನ ಕೊನೆಯ ಮಾಹಿತಿ. ಎಸ್, ನಾನು PSI ಆಗ್ಬೇಕಂದ್ರೆ ಸರ್ ಅದೊಂದೇ ಬರೀತೀನಿ ಅಂದರೆ ಕಷ್ಟ ಆಗುತ್ತೆ. ಇದು ನಾನು ಭಾಳ ಅನುಭವದಿಂದ ಭಾಳ ವಿಚಾರ ಮಾಡಿ ಹೇಳ್ತಾ ಇದ್ದೀನಿ. ನನ್ನ ಗುರಿನೇ PSI sir, PSI ಬಿಟ್ಟು ನಾನು ಯಾವುದೂ ಬರೆಯಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. You have to be prepare for every exams, ಎಲ್ಲ ಎಕ್ಸಾಮ್ಗಳಿಗೂ. ಯಾಕಂದರೆ GK almost general knowledge first paper ಇರುತ್ತಲ್ಲ, GK ಇರುತ್ತಲ್ಲ, ಆಲ್ಮೋಸ್ಟ್ ಎಲ್ಲ ಸೇಮ್ ಇರ್ತದೆ. ಅದೇ ಸಂವಿಧಾನ, ಅದೇ ಇತಿಹಾಸ, ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗುತ್ತೆ. ಅವಾಗ ಅದನ್ನು ನೋಡ್ಕೋಬೇಕಾಗುತ್ತೆ. ನೀವು ಹರಿಯುವ ನೀರಾಗಬೇಕು. ಎಂಥ ನೀರನ್ನು ಗ್ಲಾಸಲ್ಲಿ ಹಾಕಿದ್ರೆ ಅದು ಗ್ಲಾಸನ್ನ ಒಂದು ಶೇಪ್ ಪಡ್ಕೊಳ್ಳುತ್ತೆ, ನೀರನ್ನು ಬಕೆಟಲ್ಲಿ ಹಾಕಿದ್ರೆ ಆ ಬಕೆಟ್ ಶೇಪಲ್ಲಿ ಬರುತ್ತೆ. ಹಾಗಿರ್ಬೇಕು ನೋಡಿ. ಫ್ಲೆಕ್ಸಿಬಿಲಿಟಿ ಅಂತ ಕರಿತೀವಿ ನಾವು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದೇ ಇದೇ ಒಂದೇ ಅಂತಿಲ್ಲ, ಅರ್ಥ ಆಯ್ತಾ? ಸೊ ಒಂದೇ ಪರೀಕ್ಷೆ ಮೇಲೆ ಅವಲಂಬಿತ ಆಗಬೇಡಿ. PDO ಕರೆದ್ರು ಬರಿಬೇಕಾಗತ್ತೆ, PC ಕರೆದ್ರು ಬರಿಬೇಕಾಗತ್ತೆ. ಯಾಕಂದರೆ ಅವಕಾಶಗಳು ಸಿಗಲ್ಲ ನಿಮಗೆ ಪದೇ ಪದೇ, ಪದೇ ಪದೇ ಅವಕಾಶಗಳು ಸಿಗಲ್ಲ. ಹೀಗಾಗಿ ಯಾವುದು ಸಿಗುತ್ತೋ ಅದನ್ನು ಬರಿಬೇಕಾಗತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ, ಇದು ಮಾಡಲೇಬೇಕು. ನೀವು ಒಂದು ನೌಕರಿ ಮಾಡ್ಕೊಂಡ್ಮೇಲೆ ನೀವು ಮುಂದೆ ನೀವು ಅನ್ಕೊಂಡಿದ್ದೆ ಮಾಡ್ಕೊಳ್ಳಿ. ಸರ್ ಈಗ ನಾನು KS ಆಗ್ಬೇಕು ಅನ್ಕೊಂಡಿನಿ, ಓಕೆ, KS ಆಗ್ಬೇಕಂತ ನನ್ನ ಗುರಿ ಅಂತ ಅನ್ಕೊಳ್ಳಿ. ಈಗ ನಿಮ್ಗೆ ಯಾವುದೋ ಒಂದು PC ಸಿಗ್ತಾ ಅಥವಾ PSI ಸಿಗ್ತಾ ಅಥವಾ PDO ಸಿಗ್ತಾ ಮಾಡಿ, ಅದ್ರ ಜೊತೆಗೆ KS ಓದಿ. ಅರ್ಥ ಆಗ್ತಿದೆಯಾ? ನೀವು ಒಂದು ಸೇಫ್ಟಿ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಆಮೇಲೆ ಸರ್ ನನಗೆ ಈ ಸಬ್ಜೆಕ್ಟ್ ಆಗಿ ಬರಲ್ಲ, ಇನ್ನೊಂದು ಪಾಯಿಂಟ್ ಇಲ್ಲೇ ಹೇಳ್ಬಿಡ್ತೇನೆ, ನನಗೆ ಹಿಸ್ಟ್ರಿ ಆಗಿ ಬರಲ್ಲ ಅಥವಾ ನನಗೆ ಸೈನ್ಸ್ ಆಗಿ ಬರಲ್ಲ, ಅವೆಲ್ಲ ಇಲ್ಲ. ನೀವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವರು, ಕಾಮರ್ಸ್ ಬ್ಯಾಕ್ಗ್ರೌಂಡ್ದವರು, ಸೈನ್ಸ್ ಬ್ಯಾಕ್ಗ್ರೌಂಡ್ದವರು, ಅದು ಯಾವುದೂ ಸಂಬಂಧಪಡಲ್ಲ ಇಲ್ಲಿ. ನೀವೆಲ್ಲರೂ ಒಂದೇ. ಪರೀಕ್ಷೆಗೆ ಏನು ಬೇಕು, ಇಷ್ಟು ಸಿಲೆಬಸ್ ಇದೆಯಾ ಅಷ್ಟು ಓದಬೇಕು. ನನಗೆ ಆ ಸಬ್ಜೆಕ್ಟ್ ಆಗಿ ಬರಲ್ಲ, ಈ ಸಬ್ಜೆಕ್ಟ್ ಆಗಿ ಬರಲ್ಲ, ಯಾರೂ ಕೇಳಲ್ಲ. ನಿಮ್ಮ ಇಷ್ಟ ಕಷ್ಟದ ಮೇಲೆ ಇಲ್ಲಿ ನಡೆಯಲ್ಲ ಜೀವನ. ಅವಶ್ಯಕತೆ ಏನಿದೆ ಅದ್ರ ಮೇಲೆ ನಡೆಯುತ್ತೆ ಜೀವನ. ಅರ್ಥ ಆಗ್ತಿದೆಯಾ? ಅವಶ್ಯಕತೆ ಈಗ ಸಿಲೆಬಸ್ಗಿದೆಯಾ ಅದು ಓದಲೇಬೇಕು. ಹೆಚ್ಚಿಗೆ ಟೈಮ್ ತೊಗೊಳೋದಷ್ಟೇ, ಹೆಚ್ಚಿಗೆ ಸಮಯ ತೊಗೊಂಡು ಓದಬೇಕು. ಏನು ಅವಶ್ಯಕತೆ ಇದೆಯೋ ಅದು ಮಾಡಬೇಕಾಗತ್ತೆ. ಇಷ್ಟ ಕಷ್ಟ ನಡೆಯಲ್ಲ, ಇದು ನೆನ್ಪಿಟ್ಕೊಳ್ಳಿ. ಓಕೆ, I hope ಈ 9 ಪಾಯಿಂಟ್ಸ್ಗಳು ತಮಗೆ ಯೂಸ್ಫುಲ್ ಆಗಲಿದೆ ಅಂತ ಭಾವಿಸ್ತೇನೆ. Thank you so much, ಧನ್ಯವಾದಗಳು. ಈ ಕ್ಲಾಸ್ಗಳಿಗೆ ಜಾಯ್ನ್ ಆಗಿ ನನ್ನ ಒಂದು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಅಲ್ಲಿ ಏನೇ ಡೌಟ್ ಇದ್ದರೂ ನೀವು ನನಗೆ ವಾಟ್ಸಪ್ ಮೆಸೇಜ್ ಮಾಡಿ. ಓಕೆ, ಈ ನಂಬರ್ ಇದೆ ನೋಡಿ, ಆ ವಾಟ್ಸಪ್ ನಂಬರು ನೋಟ್ ಮಾಡ್ಕೊಳ್ಳಿ, 7026583625. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.